ಇವತ್ತು ನೀನ ಬಂದ್ಬಿಟ್ಟು ನಾನು ಬೋರ್ಡ್ ಬೇರೆ ತರ ಹಾಕ್ತಿದ್ದೀನಿ, ಇನ್ನೇನೋ ಮಾಡ್ತೀನಿ ಅಂತ ಹೇಳಿದ್ರೆ ಅದ್ರ ಅರ್ಥ ಇರೋದಿಲ್ಲ. ನಮಗ್ ಬೇಕಾಗಿರೋದೇನು, ಆ ಬೋರ್ಡ್ ಅಲ್ಲಿ ಏನ್ ತಪ್ಪಿದೆ? ನಮ್ಮ ಬೀದಿಗೆ ಹೋಗೋ ರಸ್ತೆಯನ್ನ ನಾವು ನಮ್ಮ ಬೀದಿಗೆ ಹೋಗೋ ಬೋರ್ಡ್ ಅಂತ ಹಾಕಿದ್ವಿ ಅಷ್ಟೇ ಬಿಟ್ರೆ ಬಾಬಾ ಸಾಹೇಬ್ ಅಂಬೇಡ್ಕರ್ ಹೆಸರು ಹಾಕಿ ನಾವು ಹಾಕಿದ್ವಿ. ಅದ್ರಲ್ಲಿ ಬೇರೆ ಏನಾದ್ರು ಹಾಕಿದ್ರೆ ಅವ್ರು ಪ್ರಶ್ನೆ ಮಾಡಿದ್ರೆ ಅರ್ಥ ಇರುತ್ತೆ. ಈಗ ಅಲ್ಲಿ ಯಾರೋ ಒಬ್ರು ಮನೆ ಕಟ್ಟಿದ್ರೆ ಆ ಮನೆ ಕಟ್ಟಿರೋನ್ಗೆ ನಾವು ಈಗ ಹಾಕಿರೋ ಬೋರ್ಡ್ ಡಿಸ್ಟರ್ಬ್ ಆಗ್ತಾ ಇದೆ, ಅವನ್ಗೆ ನಾವು ಈ ಬೋರ್ಡ್ ಹಾಕಿದ್ರಿಂದ ನಾನು ಆ ಸಮುದಾಯಕ್ಕೆ ಸೇರಿದಂಗೆ ಆಗ್ತಾ ಇದೆ ಅಂತ ಅವನು ತಿಳ್ಕೊಂಡ್ರೆ ನಮ್ಗೆ ಸಮಾನತೆ ಕೊಡೋದು ಯಾವಾಗ ಇವರು?
ಸರ್ ಹೇಳಿ ಹೇಳಿ ಹೇಳಿ. ವಿಡಿಯೋಗಳನ್ನ ಕಳಿಸ್ಬಿಡಿ ಸರ್ ಎಲ್ಲನೂ.
ನಾವು ಕೇಳ್ತಾ ಇರೋದು ನಮ್ ಸಮಾನತೆ ಕೊಡಿ ಅಷ್ಟೇ. ನಿಮ್ಮನ್ನ ನಾವೇನ್ ಬೇರೆ ಮಾಡ್ತಾ ಇದೀವಿ ಅಥವಾ ಗ್ರಾಮದಲ್ಲಿ ನಿಮ್ಮನ್ನ ನಾವು ಬೇರೆ ಮಾಡ್ತೀವಿ ಅಂತ ಕೇಳ್ತಾ ಇಲ್ಲ.
ಎಲ್ಲಿ ಸರ್?
ಒಂದು ಗ್ರಾಮದಲ್ಲಿ ಇದ್ದಾಗ ನೀವೆಲ್ಲರೂ ನಮ್ಮನ್ನ ಸಮಾನತೆಯಿಂದ ನೋಡಿ, ಸಮಾನತೆ ಕೊಡಿ, ಬಾಬಾ ಸಾಹೇಬರಿಗೆ ಗೌರವ ಕೊಡಿ.
ಇಲ್ಲಿ ಇಲ್ಲಿ ಇಲ್ಲಿದ್ದೀನಿ, ಅಲ್ಲಿ ಡಿ ಸಿ ಆಫೀಸಲ್ಲಿ ಬದನಗುಪ್ಪೆ ಅವರು. ಹೌದು ಸರ್,
ಅದನ್ನ ಬಿಟ್ಟು ಬೇರೆ ಯಾವುದೇ ತರ ನೀವು ತಪ್ಪುದಾರಿ ತೋರಿಸಿ ಜನಗಳನ್ನ ತಪ್ಪು ತಳ್ಳಿ ಒಂದೇ ಊರಲ್ಲಿ ಒಂದು ಎಲ್ಲಾ ಕೋಮಿನವ್ರನ್ನು ನೀವು ಬೇರೆ ಬೇರೆ ತರ ಮಾಡಿ ಅನ್ಯ ಕೋಮಿನ ಮಧ್ಯೆ ಜಗಳ ತಂದು ಮಾಡೋಕೆ ಹೋಗ್ಬೇಡಿ ನೀವು ದಯವಿಟ್ಟು.
ಕಳಿಸ್ತೀನಿ ನೋಡಿ, ಅದನ್ನು ಕಳಿಸ್ತೀನಿ, ಇದನ್ನು ಕಳಿಸ್ತೀನಿ.
ಆದ್ರಿಂದ ನೀವು ನಾವು ಕೇಳೋದಿಷ್ಟೇ, ನಮ್ಗೆ ಸಮಾನತೆ ಬೇಕು, ಸಮಾನತೆ ಕೊಡಿ, ಮತ್ತೆ ನಮ್ಮನ್ನು ಒಂದಾಗಿ ನೋಡೋಂಥ ಕೆಲಸವನ್ನ ನೀವು ಊರವ್ರು ಮಾಡಿ ದಯವಿಟ್ಟು.
ಸಂದೇಶ ಮತ್ತೆ ಬದನಗುಪ್ಪೆ ಜನರ ಮನಸ್ಥಿತಿ ಆಗಿದೆ ಅಂತಂದ್ರೆ ಈ ಪಿ ಡಿ ಒ ಬಂದ್ಮೇಲೆ ಹಿಂಗ ಆಗ್ತಾ ಇರೋದು ಅಂತ ಹೇಳ್ತಾ ಇದ್ದಾರೆ. ಹಾಗಾಗಿ ಜಿಲ್ಲಾಧಿಕಾರಿಗಳು, ಸಂಬಂಧಪಟ್ಟ ಕಂದಾಯಾಧಿಕಾರಿಗಳು ತಕ್ಷಣ ಈ ಸಮಸ್ಯೆಗೆ ಮೊದಲನೇ ಪರಿಹಾರ ಏನಂತಂದ್ರೆ ಈ ಪಿ ಡಿ ಒನ ಹೊರಗಡೆ ಹಾಕ್ತಕ್ಕಂಥ ಕೆಲಸ ಮಾಡ್ಬೇಕು ಒಂದು. ಎರಡನೇದಾಗಿ ಸಂದೇಶ ಮನವಿ ಕೊಟ್ಟಾದ್ಮೇಲೆ ಇಷ್ಟಕ್ಕೆ ಮುಗಿಯಲ್ಲ, ಇದು ಒಂದು ಹೋರಾಟ ಅಷ್ಟೇ. ಈ ಹೋರಾಟಕ್ಕೆ ತೆರೆ ಎಳಿಬೇಕಾಗಿರ್ತಕ್ಕಂಥದ್ದು ಜಿಲ್ಲಾಡಳಿತ. ನಮ್ಮ ಎರಡು ಸಮುದಾಯಗಳನ್ನ ಒಂದ್ ಮಾಡ್ತಕ್ಕಂಥ ಕೆಲಸವನ್ನು ಮಾಡ್ಬೇಕಾಗಿರೋದು ಜಿಲ್ಲಾಡಳಿತಗಳನ್ನೇ. ಹಾಗಾಗಿ ಶೀಘ್ರವಾಗಿ ಮಾನ್ಯ ಎರಡು ಶಾಸಕರು, ಎಂ ಎಲ್ ಎ, ಎಂ ಪಿಗಳು ಇಬ್ರು ಸೇರ್ಕೊಂಡು, ಮೂರು ಜನರು ಸೇರ್ಕೊಂಡು ನಾಳೆನೆ ನಮ್ಮ ಜಿಲ್ಲಾಧಿಕಾರಿಗಳ ಮುಂದೆ ಆ ಸ್ಥಳೀಯ ಆಡಳಿತ ಏನಿದೆ ಅದು ಕರೆದು ಕೂತ್ಕೊಂಡು ಒಂದು ಸಮಾಧಾನ ಮಾಡ್ತಕ್ಕಂಥ, ಶಾಂತಿ ಮಾಡ್ತಕ್ಕಂಥ ಕೆಲಸವನ್ನ ಮಾಡ್ಬೇಕಾಗಿದೆ. ಆ ನಿಟ್ಟಿನಲ್ಲಿ ಜಾಗೃತರಾಗ್ತೀರಾ ಅಂತ ನಾನು ಭಾವಿಸ್ಕೊಂಡಿದ್ದೀನಿ. ಇದಕ್ಕೆ ಜಾಗೃತರಾಗಿಲ್ಲ ಅಂತಂದ್ರೆ ಅಧಿಕಾರಿಗಳೇ ನೇರ ಹೊಣೆ ಅಂತ ನಾನು ಈ ಸಂದರ್ಭದಲ್ಲಿ ಹೇಳಕ್ ಇಚ್ಛೆ ಪಡ್ತಿದ್ದೀನಿ. ಒಟ್ಟಾರೆ ನಮ್ಮ ಸಮುದಾಯದ ಶಾಂತಿಯನ್ನ, ನಮ್ಮ ಸಮುದಾಯದ ನೆಮ್ಮದಿಯನ್ನ ಕೆಣಕ್ಬೇಡಿ, ದಯವಿಟ್ಟು ಪರಿಹಾರ ಮಾಡ್ತಕ್ಕಂಥ ನಿಟ್ಟಿನಲ್ಲಿ ಕೆಲಸ ಮಾಡಬೇಕು ಅಂತ ನಾನು ಬಹಳ ಆಭಾರಿಯಾಗಿ ಮಾನ್ಯ ಜಿಲ್ಲಾಡಳಿತವನ್ನ ಕೇಳ್ಕೊತಿದ್ದೀನಿ, ಬೇಡ್ಕೊತಿದ್ದೀನಿ. ಯಾಕಂದ್ರೆ ಶಾಂತಿ ಆಗ್ಬೇಕು ಈ ಜಿಲ್ಲೆ.
ಕಾನೂನಾತ್ಮಕವಾಗಿ ಕಾನೂನಲ್ಲಿ ಹೋರಾಟ ಮಾಡ್ಕೊಂಡು ನಾನೂರ ಒಂದನೇ ಹೋರಾಟ ಇದು ನಾವು ಮಾಡ್ತಾ ಇರೋದು. ಕಾನೂನಲ್ಲಿ ಹೋರಾಟ ಮಾಡ್ಕೊಂಡ್ ಬಂದಿದ್ದು ನಾವು ಸಂವಿಧಾನಾತ್ಮಕ ನಾವು.
ನನಗೆ ಇಪ್ಪತ್ತೈದು ವರ್ಷ ನಾನು ಹೇಳ್ದವಾಗ ಆ ಕಾಲದಲ್ಲೇ ದೊಡ್ಡ ಹೋರಾಟ ಮಾಡಿದ್ದು. ಈಗ ಇಷ್ಟು ಜನ ಸೇರಿ ಮೊದಲಿಗೆ ನಮ್ಮ ಎಲ್ಲ ದಲಿತ ಮುಖಂಡರು ಮತ್ತೆ ಬದನಗುಪ್ಪೆ ಗ್ರಾಮಸ್ಥರು ಹಳ್ಳಿ ಹಳ್ಳಿಗೂ ಹೋಗ್ಬಿಟ್ಟು ಕಂಪ್ಲೇಂಟ್ ಕೊಟ್ಟಿದ್ದಾರೆ. ನಮ್ಮ ಅಸ್ತಿತ್ವ ನಾವು ಬಿಡಂಗಿಲ್ಲ, ಬಾಬಾ ಸಾಹೇಬರು ವಿಚಾರಕ್ಕೆ ಕೈ ಹಾಕಿದ್ದಾರೆ ಜಾತಿವಾದಿಗಳು, ಈ ಹೋರಾಟ ನಾವು ಗೆಲ್ಲಬೇಕು ಅಂತ ಹೇಳ್ಬಿಟ್ಟು ನಮ್ಮ ಬದನಗುಪ್ಪೆ ಗ್ರಾಮಸ್ಥರು ಹಳ್ಳಿ ಹಳ್ಳಿಗೂ ಹೋಗ್ಬಿಟ್ಟು ಕಂಪ್ಲೇಂಟ್ ಕೊಟ್ಟರು. ಅವರ ಒಂದು ಫಲಶ್ರುತಿಯ ಒಂದು ಪ್ರತಿಫಲ ಇವತ್ತು ಸಾವಿರಾರು ಜನ ಇಲ್ಲಿ ಸೇರಿ ಇಲ್ಲಿ ಮಾಡ್ತಾ ಇರೋಂಥ ಹೋರಾಟ. ಮೊದಲಿಗೆ ನಾನು ಬದನಗುಪ್ಪೆ ಗ್ರಾಮದ ಸ್ವಾಭಿಮಾನಿ ಎಲ್ಲಾ ದಲಿತ ಮುಖಂಡರಿಗೆ, ದಲಿತರಿಗೆ ಮತ್ತೆ ನಮ್ಮ ಹೆಣ್ಣು ಮಕ್ಕಳಿಗೆ, ಹಿರಿಯರಿಗೆ, ಚಿಂತಕರಿಗೆ ಎಲ್ಲರಿಗೂ ನನ್ನ ಹೃದಯಪೂರ್ವಕ ಧನ್ಯವಾದಗಳು ತಿಳಿಸ್ತೀನಿ. ಓಕೆ, ಬಾಬಾ ಸಾಹೇಬರ ವಿಚಾರವಾಗಿ ಬಾಬಾ ಸಾಹೇಬರ ಬೋರ್ಡ್ನ ನೇರವಾಗಿ ಹಾಕ್ಬೇಕು, ಹಾಕುವಂಥದ್ದು ಅಫೆನ್ಸ್ ಅಂತ ಹೇಳ್ಬಿಟ್ಟು ಇವಾಗ ಮಾತಾಡೋಂಥ ಕೆಲವು ಅಧಿಕಾರಿಗಳು ಮಾತಾಡೋಂಥದ್ದು. ಕೆಲವು ಅಧಿಕಾರಿ, ಒಂದೇ ಒಂದು ಪೊಲೀಸ್ ಅಧಿಕಾರಿ ಡಿ ವೈ ಎಸ್ ಪಿ ಅವ್ರು ಮಾತ್ರ. ಅದಾದ್ಮೇಲೆ ಒಬ್ರು ಈ ಲೋ ಯಾರು ಯಾವ ಡಿಪಾರ್ಟ್ಮೆಂಟ್ ಬಿಡಿ,
ಪಂಚಾಯತಿ
ಪಂಚಾಯತಿ ಡಿಪಾರ್ಟ್ಮೆಂಟ್ ಒಬ್ರು, ಆಮೇಲೆ ಈ ನಮ್ಮ ಕಂದಾಯ ಇಲಾಖೆ ಒಬ್ರು, ಯಾರು ಎ ಸಿ ಅವರು. ಈ ಮೂರಲ್ಲಿ ಒಬ್ಬೊಬ್ಬರೇ ಮಾತಾಡಿರೋದು. ನಾವು ಎಲ್ಲಾರನ್ನೂ ಒಂದೇ ಒಂದು ವಿಚಾರದಲ್ಲಿ ಎಲ್ಲಾರನ್ನೂ ನಾವು ನಿಂದಿಸುವಂತದ್ದು, ದೂಷಣೆ ಮಾಡುವಂತ ಕೆಲಸ ಮಾಡಬಾರ್ದು. ಇವತ್ತು ಬಾಬಾ ಸಾಹೇಬರ ಒಂದು ಕಾನೂನು ನಾವೆಲ್ಲ ಇಷ್ಟು ಸುರಕ್ಷಿತವಾಗಿ ಇಷ್ಟು ಸಾವಿರಾರು ಜನ ಸೇರಿದ್ರು ಇಷ್ಟು ದೊಡ್ಡ ಮಟ್ಟದಲ್ಲಿ ನಾವು ಹೋರಾಟ ಮಾಡ್ತಾ ಇದೀವಿ ಅಂದ್ರೆ ಅದಕ್ಕೆ ಕಾರಣ ಮಾನ್ಯ ಪೊಲೀಸ್ ಇಲಾಖೆ. ಪೊಲೀಸ್ ಇಲಾಖೆಗೆ ನಾನು ನನ್ನ ಹೃದಯಪೂರ್ವಕ ಧನ್ಯವಾದಗಳು ತಿಳಿಸ್ತಾ ಇದ್ದೀನಿ. ನಿಮ್ಗೆ ಹೋರಾಟ ಮಾಡ
ಸೊ ಆ ಥರ ಮಾಡಬೇಕು ಅಂತಿದ್ರೆ ಯಾವತ್ತೂ ನಾವು ಇದು ಮಾಡ್ಬೋದಾಗಿತ್ತು. ನಮಗೆ ಕೂಡ ಗೊತ್ತಿದೆ ಸೆನ್ಸಿಟಿವ್ ಇಶ್ಯೂ ಇದೆ ಅಂತ. ನಾವು ಕೂಡ ಇದನ್ನ ಫಾಲೋ ಮಾಡ್ತಾ ಬರ್ತಾ ಇದ್ವಿ. ಯಾರಿಗೂ ತೊಂದರೆ ಆಗದೆ ಇರೋ ರೀತಿ ಏನು ಕಾನೂನಿನ ಕ್ರಮ ಮಾಡಬೇಕು ಮಾಡ್ತೀವಿ. ನಾವು ಸಂವಿಧಾನ ಪ್ರಕಾರನೇ ನಡೆಯುವಂಥದ್ದು. ಆ ಪಂಚಾಯತಿದಲ್ಲಿ ಏನಾಗಿದೆ ಸಿ ಒ ಅವ್ರಿಗೆ ಇಮಿಡಿಯೇಟ್ಲಿ ಇನ್ಕ್ವೈರಿಗೆ ಹಾಕ್ತೀನಿ. ಸಿ ಒ ಅವರು ಅವರೇ ಖುದ್ದಾಗಿ ಇನ್ಕ್ವೈರಿ ಮಾಡ್ತಾರೆ. ಮಾಡ್ಬಿಟ್ಟು ಆ ಥರ ಏನಾದರೂ ವ್ಯತ್ಯಾಸಗಳು ಕಂಡು ಬಂದಿದ್ರೆ ಖಂಡಿತ ಕ್ರಮ ಮಾಡ್ತೀವಿ. ನಮಗೆ ಕೂಡ ಉಸ್ತುವಾರಿ ಸಚಿವರಿದ್ದಾರೆ, ಸೋಷಿಯಲ್ ವೆಲ್ಫೇರ್ ಮಿನಿಸ್ಟರ್ ಇದ್ದಾರೆ. ಅವ್ರ ಹತ್ರ ಚರ್ಚೆ ಮಾಡಿ ಯಾರಿಗೂ ತೊಂದರೆ ಆಗದೆ ಇರೋ ರೀತಿ ಗ್ರಾಮದಲ್ಲಿ ಶಾಂತಿ ಸುವ್ಯವಸ್ಥೆ ಇರಬೇಕು, ಅಭಿವೃದ್ಧಿ ಆಗ್ಬೇಕು ಅದ್ರ ಜೊತೆಗೆ ಅಲ್ವಾ? ಅಭಿವೃದ್ಧಿ ಆಗುವಂಥದ್ದು ತುಂಬಾ ಇಂಪಾರ್ಟೆಂಟು. ನಾವು ನಿಮ್ ಜೊತೆಗಿದ್ದೀವಿ, ದಯವಿಟ್ಟು ತಾವು ಕೂಡ ನಮಗೆ ಸಹಕಾರ ಕೊಡಿ.
ಮೇಡಮ್, ಫೈನಲಿ ಫೈನಲಿ ಬೋರ್ಡ್ ಸಂಬಂಧಪಟ್ಟಂಗೆ ಏನಾಗ್ಬಾರ್ದು ಮೇಡಮ್?
ಇವತ್ತು ಇವತ್ತೇ ಆದೇಶ ಇವತ್ತೇ ಆದೇಶ.
ಮೇಡಮ್, ದಯಮಾಡಿ ಮೇಡಮ್, ತಾವು ಅಶೂರೆನ್ಸ್ ಕೊಡ್ಬೇಕು. ಅಲ್ಲ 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 ಇದು ನೋಡಿ, ಇಲ್ಲ, ನಾವು ನಾವು ನಿಮ್ಗೆ ಬೆಲೆ ಕೊಡ್ತಾ ಇದೀವಿ.
ಆ ತರ ಮಾಡೋದಿದ್ರೆ ಯಾವತ್ತೂ
ಚಾಮರಾಜನಗರದಲ್ಲಿ ನಿಮ್ ಕಾರ್ಯವೈಖರಿ ನೋಡ್ತಾ ಇದೀವಿ. ಆದ್ರೆ ಇದು ಇವತ್ತು ನಿಲ್ಬೇಕು. ಆ ಬೋರ್ಡ್ ಹಾಕಿರೋ ಜಾಗ ಯಾವುದೇ ಕಾರಣಕ್ಕೂ ಯಾರು ಟಚ್ ಮಾಡಬಾರ್ದು. ಅದು ನಮ್ಮ ಜನಾಂಗದ ಹೆಸರಿಗೆ ಅಸೆಸ್ಮೆಂಟ್ ಆಗ್ಬೇಕು ಮೇಡಮ್.
ಆಯ್ತು, ಜನಾಂಗಕ್ಕೆ ಕೂಡ ಲ್ಯಾಂಡ್ ಅವೈಲಬಿಲಿಟಿ ಇದ್ರೆ ಮಾಡ್ಕೊಡ್ತೀವಿ ಖಂಡಿತ. ಆಯ್ತು ನೋಡಿ, ಈಗ ಒಂದ್ ನಿಮಿಷ, ಗ್ರಾಮದಲ್ಲಿ ಸಮುದಾಯ ಭವನ ಇರ್ಬೋದು, ಯಾವುದೇ ರೀತಿ ಒಂದು ಚಟುವಟಿಕೆ ಮಾಡೋದಕ್ಕೆ ನಿಮ್ಗೆ ಬೇಕಿದ್ರೆ ಖಂಡಿತ ಮಾಡ್ಕೊಡೋಣ.